ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ರಾಷ್ಟ್ರಕವಿ ರಸಋಷಿ ಪದ್ಮವಿಭೂಷಣ ಕುವೆಂಪುರವರ ಮನೆ ಕುಪ್ಪಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಮೋಡ, ಇಲ್ಲಿ ಮಳೆ, ಸುತ್ತ ಕಾಡು, ಹೋಗೋ ದಾರಿ ಸ್ವರ್ಗ. ಸಕ್ಕರೆಬೈಲು ಆನೆ ಬಿಡಾರದಿಂದ ತೀರ್ಥಹಳ್ಳಿ ಮಾರ್ಗವಾಗಿ ಅರವತ್ತೈದು ಕಿಲೋಮೀಟರ್ ಆಗುತ್ತೆ. ವಿಶಾಲವಾಗಿ ಹರಿಯೋ ತುಂಗಾ ನದಿ ಶ್ರೀ ಜಯಚಾಮರಾಜೇಂದ್ರ ಸೇತುವೆ ಮೂಲಕ ಹೋಗಬೇಕು. ಮುಂದೆ ಈ ನದಿಗೆ ಗಾಜನೂರಿನ ಬಳಿ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಕುವೆಂಪುರವರು ಕನ್ನಡದ ಅಗ್ರಮಾನ್ಯ ಕವಿ, ಕಾದಂಬರಿಕಾರ, ನಾಟಕಕಾರ, ವಿಮರ್ಶಕ ಮತ್ತು ಚಿಂತಕರಾಗಿದ್ದರು. ಯುಗದ ಕವಿ ಮತ್ತು ಜಗದ ಕವಿ ಅಂತ ಅನಿಸ್ಕೊಂಡವರು. ವಿಶ್ವಮಾನವ ಸಂದೇಶ ನೀಡಿದ ಕನ್ನಡದ ಎರಡನೇ ರಾಷ್ಟ್ರಕವಿಗಳು. ಸಾವಿರದ ಒಂಬೈನೂರ ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೆ ತೊಂಬತ್ತು ವರ್ಷಗಳ ತುಂಬು ಜೀವನ ನಡೆಸಿದ್ದಾರೆ. ಕುವೆಂಪುರವರ ನೂರ ಹದಿಮೂರನೇ ಜನ್ಮದಿನ ಎರಡು ಸಾವಿರದ ಹದಿನೇಳು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಗೂಗಲ್ ಇಂಡಿಯಾ ಇವರ ಗೌರವಾರ್ಥ ಡೂಡಲ್ ಪ್ರದರ್ಶನ ಮಾಡಿತ್ತು. ಶ್ರೀರಾಮಾಯಣ ದರ್ಶನಂ, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಬೊಮ್ಮನಹಳ್ಳಿಯ ಕಿಂದರಿಜೋಗಿ, ನೆನಪಿನ ದೋಣಿಯಲ್ಲಿ ಇವರ ಪ್ರಮುಖ ಕೃತಿಗಳು. ಎಲ್ಲರೂ ರೋಡ್ ಟ್ರಿಪ್ನ ಎಂಜಾಯ್ ಮಾಡಿದ್ದೀರಂತ ಭಾವಿಸಿ ಈಗ ನಾವು ಕುಪ್ಪಳಿನ ರೀಚ್ ಆದ್ವಿ. ಇದು ಕವಿ ಮನೆಗೆ ಹೋಗೋ ದಾರಿ. ಕವಿ ಮನೆಗೆ ಪ್ರತಿ ವರ್ಷ ಸರಾಸರಿ ಎರಡು ಲಕ್ಷ ಜನ ಭೇಟಿ ನೀಡ್ತಾರೆ. ಸುಮಾರು ಇನ್ನೂರು ವರ್ಷ ಹಳೆಯ ಈ ಮನೆಯಲ್ಲಿ ಕುವೆಂಪು ಅವರು ತಮ್ಮ ಬಾಲ್ಯವನ್ನು ಕಳೆದದ್ದು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕನ್ನಡ ಗೋವಿನ ಓ ಮುದ್ದಿ.
ಮಲೆನಾಡಿನ ಶೈಲಿಯಲ್ಲಿರೋ ಅತ್ಯಂತ ಅದ್ಭುತವಾದ ಮನೆ ಇದು. ಆದರೆ ನಮಗೆ ಒಳಗೆ ವಿಡಿಯೋ ಮಾಡೋದಕ್ಕೆ ಅಲೋ ಮಾಡಲಿಲ್ಲ. ಈಗ ನಾವು ಕುವೆಂಪು ಅವರ ಅತ್ಯಂತ ನೆಚ್ಚಿನ ತಾಣ ಕವಿಶೈಲಕ್ಕೆ ಹೋಗ್ತಾ ಇದ್ದೀವಿ. ಕುವೆಂಪು ಅವರ ಮನೆ ಹಿಂಭಾಗದಲ್ಲೇ ಈ ಬೆಟ್ಟಕ್ಕೆ ದಾರಿ ಇರೋದು. ಕುವೆಂಪು ಅವರೇ ಹೇಳಿದ ಹಾಗೆ ಅವರ ಸಾಹಿತ್ಯ ಕೃಷಿಗೆ ಸ್ಫೂರ್ತಿ ನೀಡಿದ ಜಾಗ ಇದು. ಕವಿ ಮನೆಯಿಂದ ಕವಿಶೈಲಕ್ಕೆ ಎರಡು ಕಿಲೋಮೀಟರ್ ದೂರ. ಹೋಗೋ ದಾರಿ ತುಂಬ ಅದ್ಭುತವಾಗಿದೆ. ಬೆಟ್ಟದ ತುದಿವರೆಗೂ ಕೂಡ ಮೆಟ್ಟಿಲುಗಳನ್ನ ಹಾಕ್ಸಿದ್ದಾರೆ.
ನೀ ಮೆಟ್ಟುವ ನೆಲ ಅದ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ, ಪಂಪನ ನೋದುವ ನಿನ್ನ ನಾಲಗೆ ಕನ್ನಡವೇ ಸತ್ಯ. ಕುಮಾರ ವ್ಯಾಸನ ಆಲಿಪ ಕಿವಿಯದು ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.